ಭಕ್ತರಿಗಾಗಿ ಬಂದ. ಸಂಗಮ್ಮ ತಾಯಿ ಕಂದ, ಭಕ್ತರಿಗಾಗಿ ದುಡಿದ. ಅನತಾರ ನಂದಿ ಕಂದ, ಭಕ್ತರಿಗಾಗಿ ಬಂದ. ಹಳ್ಳಿ ಹಳ್ಳಿ ಸಪ್ತ ತೆರೆದ, ದಾನೇಶ ಬಿರುದು ಪಡೆದ. ಹಳ್ಳಿ ಹಳ್ಳಿ ಸಪ್ತ ತೆರೆದ, ದಾನೇಶ ಬಿರುದು ಪಡೆದ. ಅನುಭವದ ನುಡಿಯ ಸಾರಿ ಜಗದಲ್ಲಿ ಬೆಳಕು ತಂದ. ಅನತಾರ ನಂದಿ ಕಂದ, ಭಕ್ತರಿಗಾಗಿ ಬಂದ. ಹೆಚ್ಚಿತ್ತು ಭುವಿಯಲ್ಲಿ ಪಾಪ, ಅದಕ್ಕಾಗಿ ಬಂದ ನಮ್ಮಪ್ಪ. ಹೆಚ್ಚಿತ್ತು ಭುವಿಯಲ್ಲಿ ಪಾಪ, ಅದಕ್ಕಾಗಿ ಬಂದ ನಮ್ಮಪ್ಪ. ಮುತ್ತೈದೆ ಉಡಿಯ ತುಂಬಿ ಭೂದೇವಿ ಶಾಂತಿ ಅಂದ. ಅನತಾರ ನಂದಿ ಕಂದ, ಭಕ್ತರಿಗಾಗಿ ಬಂದ. ಲೆಕ್ಕದ ಒಡೆಯ ನಿವನು, ಲೆಕ್ಕ ತಪ್ಪಿದರೆ ಬಿಡನು. ಲೆಕ್ಕದ ಒಡೆಯ ನಿವನು, ಲೆಕ್ಕ ತಪ್ಪಿದರೆ ಬಿಡನು. ನಂಬಿದ ಭಕ್ತರನ್ನು ಒಡಲೋಳಿಟ್ಟು ಕಾಯುವವನು. ಅನತಾರ ನಂದಿ ಕಂದ, ಭಕ್ತರಿಗಾಗಿ ಬಂದ. ಬಬಲಾದಿ ನುಡಿಯ ಸಾರಿ ಮುಕ್ತಿಯ ಮಾರ್ಗ ತೋರಿ. ಬಬಲಾದಿ ನುಡಿಯ ಸಾರಿ ಮುಕ್ತಿಯ ಮಾರ್ಗ ತೋರಿ. ಕಾದಾಳ ಸುಮಂಗ್ಲ ತಾಯಿ ಹೇಳತಾರ ಸಾರಿ ಸಾರಿ. ಅಣತಾರ ನಂದಿ ಕಂದ, ಭಕ್ತರಿಗಾಗಿ ಬಂದ. ಮಡಸಾವ್ರ ಗಂಡನಿವನು, ಮುಂಡಿಗೆಯ ಎತ್ತಿಡಿದವನು. ಮಡಸಾವ್ರ ಗಂಡನಿವನು, ಮುಂಡಿಗೆಯ ಎತ್ತಿಡಿದವನು. ದುಷ್ಟರ ಅಂತ್ಯಕ್ಕಾಗಿ ಅವತಾರ ಎತ್ತಿದವನು. ಅಣತಾರ ನಂದಿ ಕಂದ, ಭಕ್ತರಿಗಾಗಿ ಬಂದ. ಕೈಲಾಸ ಶಿವನ ವಾಸ, ಬಂಡಿಗಣಿಯ ಶ್ರೀನಿವಾಸ. ಕೈಲಾಸ ಶಿವನ ವಾಸ, ಬಂಡಿಗಣಿಯ ಶ್ರೀನಿವಾಸ. ಸತ್ತುಳ್ಳ ಭಕ್ತ ಜನರ ನಿತ್ಯ ಕಾಣತಾರ ಮುಕೋಟಿ ದೇವರ. ಅನತಾರ ನಂದಿ ಕಂದ, ಭಕ್ತರಿಗಾಗಿ ಬಂದ. ಅನತಾರ ನಂದಿ ಕಂದ, ಭಕ್ತರಿಗಾಗಿ ಬಂದ. ಭಕ್ತರಿಗಾಗಿ ಬಂದ. ಭಕ್ತರಿಗಾಗಿ ಬಂದ.